ಗಂಗಾವತಿ ನಗರದಲ್ಲಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಕೆ ವೆಂಕಟೇಶನ ಬರ್ಬರ ಕೊಲೆಗೆ ಹಳೆ ದ್ವೇಷ. ಗಂಗಾವತಿ ನಗರದಲ್ಲಿ ಭೀಕರ ಕೊಲೆಯಾದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಕೆ ವೆಂಕಟೇಶ್ ಕುರುಬರು ಆತನ ಬರ್ಬರ ಹತ್ಯೆ ಮಾಡಿದ ನಾಲ್ಕು ಹಂತಕರ ಬಂಧನಕ್ಕೆ ಇದಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು ಮತ್ತು ಕೊಪ್ಪಳ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸದ್ದಿ ಅವರು ಹಾಗೂ ಆತನ ಕುಟುಂಬಸ್ಥರು ಏನು ಹೇಳಿದ್ದಾರೆ ಎಂಬುದು ವಿಡಿಯೋದಲ್ಲಿ ನೋಡಬಹುದು. ಜೊತೆಗೆ ಕೊಲೆ ಮಾಡಿದ ಹಂತಕರಾದ ರವಿ ಮತ್ತು ಆತನ ಸಹಚರರಾದ ಧನ್ರಾಜ್, ಸಲೀಂ, ವಿಜಯ್, ಮೈಲಾರಿ, ಭೀಮಾ, ಭರತ್ ಎನ್ನುವ ಹಂತಕರ ಕೈವಾಡದಿಂದ ನಡೆದಿದೆ ಎಂದು ಶಂಕಿಸಲಾಗಿದೆ. ಇದಕ್ಕೆ ಮುಖ್ಯ ಕಾರಣ ಹಳೆ ದ್ವೇಷ ಎಂದು ತಿಳಿದು ಬಂದಿದೆ. ಇನ್ನಷ್ಟು ವಿಚಾರಗಳು ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. Bureau report Sharanappa Gangavathi, N K S T V four, Koppal.
ನಿನ್ನೆ ದಿನ ಗಂಗಾವತಿ ಟೌನಲ್ಲಿ ವೆಂಕಟೇಶ್ ಅನ್ನೋರ್ದು ಒಂದು ಕೊಲೆ ಆದ ಪ್ರಕರಣ, ಅವರು ಇಂಪಣ್ಣ ಜಂತಕಲ್ ಅವ್ರ ತಂದೆಯವರಾದಂಥ ಕಂಪ್ಲೇಂಟ್ ಕೊಟ್ಟ ಮೇರೆಗೆ ಒಂದು ಮರ್ಡರ್ ಕೇಸನ್ನು ದಾಖಲಿಸ್ಕೊಂಡಿದ್ದೀವಿ. ನಿನ್ನೆ ರಾತ್ರಿ ದಿನ ಸುಮಾರು ಎರಡೂವರೆ ಸುಮಾರು ಒಂದು ಕಾರ್ನಲ್ಲಿ ಹಿಂದೆಯಿಂದ ಡಿಕ್ಕಿ ಹೊಡೆದು ಒಂದು ಆರರಿಂದ ಏಳು ಜನ ಬಂದು ಮಾರಣಾಂತಿಕ ಶಸ್ತ್ರಗಳಿಂದ ಅವ್ರಿಗೆ ಹಲ್ಲೆ ಮಾಡಿ ಅವರಿಗೆ ಚಿಕಿತ್ಸೆ ಫಲಿಸದೆ ಅವರು ಮೃತಪಟ್ಟಿದ್ದರು. ಸೊ ಈ ಪ್ರಯುಕ್ತ ನಾವು ಗಂಗಾವತಿ ಟೌನಲ್ಲಿ ಒಂದು ಮರ್ಡರ್ ಕೇಸ್ ಕೂಡ ದಾಖಲಿಸ್ಕೊಂಡಿದ್ದೀವಿ. ಅದಕ್ಕೆ ಕೃತ್ಯಕ್ಕೆ ಬಳಸಿದಂಥ ಒಂದು ಕಾರ್ ಹಾಗೂ ಚೂರು ಕೂಡ ಆಲ್ರೆಡಿ ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ. ಅವರು ಕೊಟ್ಟಂಥ ಫಿರ್ಯಾದಿ ಮೇರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ವೆಂಕಟೇಶ್ ಅವ್ರದ್ದು ಪರಿಚಯ ಇದ್ದವರು ಒಂದು ತ್ರೀ not seven case ಆದ ಮೇರೆಗೆ ಆ ಕೇಸ್ನಲ್ಲಿ ಅರೆಸ್ಟ್ ಮಾಡೋಕ್ಕೆ ವೆಂಕಟೇಶ್ ಅವರು ಸಹಾಯ ಮಾಡಿದ್ದಕ್ಕೆ ಅವ್ರು ಸೇಡ್ ಇಟ್ಕೊಂಡು ಇದು ಮಾಡಿದ್ದಾರೆ ಅಂತ ಹೇಳಿ ಪ್ರಕರಣ ಕೊಟ್ಟಿದ್ದಾರೆ. ರವಿ ಹಾಗೂ ಅವ್ರ ಸಹಚರರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಾವು ಆದಷ್ಟು ಬೇಗ ಈ ಕೃತ್ಯಕ್ಕೆ ಬಳಸಿದಂಥ ವ್ಯಕ್ತಿಗಳು ಹಾಗೂ ವೆಪನ್ಸು ಬೇಗ ಆದಷ್ಟು ಬೇಗ ನಾವು ಸೀಸ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಬಂದು ಮುಂದಿನ ಪೋಸ್ಟ್ ಮಾರ್ಟಮ್ ಹಾಗೂ ಎಲ್ಲ ಪ್ರಕ್ರಿಯೆ ನಡೀತಾ ಇದೆ. ಧನ್ಯವಾದ.
ಎಷ್ಟು ಜನದ ಮೇಲೆ ಎಫ್ I R ಆಗಿದೆ ಸರ್?
ಅವ್ರು ಕೊಟ್ಟಂಥದ್ದು ರವಿ ಹಾಗೂ ಸಹಚರರು ಅಂತ ಅಷ್ಟೇ ಕೊಟ್ಟಿದ್ದಾರೆ.
ಈಗ ಕಂಪ್ಲೇಂಟ್ ಸರೆಂಡರ್ ಆಗಿದೆ ಸರ್.
ಅದ್ರ ಬಗ್ಗೆ ಇನ್ನೂ ನನಗೆ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಕೊಟ್ಟಿದ್ದರಲ್ಲಿ ರವಿ ಹಾಗೂ ಸಹಚರರು ಅಂತ ಕೊಟ್ಟಿದ್ದಾರೆ. ಸೊ ಮುಂದಿನ ನಾವು ಪ್ರಕ್ರಿಯೆ ಮಾಡ್ತೇವೆ.
ಸರ್, ಈಗ ಒಂದು ತಿಂಗಳಾಯ್ತು, ನಾಲ್ಕೈದು ಜನಕ್ಕೆ ಕರೆ ಮಾಡ್ತಾರೆ, ಹೆದರಿಕೆ ಆಗ್ತದೆ. ಒಂದು ತಿಂಗಳೊಳಗೆ ನಿಮಗೆ ಮುಗಿಸ್ತಾರೆ.
ಬರ್ರಿ.
ಆ ಟೈಮಲ್ಲಿ ಪೊಲೀಸ್ ಠಾಣೆ ಬಂದವರು ದೂರು ಹೇಳಿದ್ರಂತೆ.
ಆ ಪ್ರಕರಣ ನಮ್ಗೆ ಯಾವುದು ದೂರು ದೂರು ಕೊಟ್ಟಿಲ್ಲ ನಮಗೆ.
ಅಲ್ಲ, ಅಲ್ಲ, ಇವರೇ ಈಗೇನು ಕೊಲೆ ಈಗ
ಆ ಪ್ರಕ ಅದ್ರ ಬಗ್ಗೆ ಯಾವುದು ದೂರು ಕೊಟ್ಟಿಲ್ಲ ನಮಗೆ. ದೂರು ಕೊಟ್ಟಿದ್ದಾರೆ ಇಲ್ಲ ಅಂತ ನಾನು ಇನ್ನೊಂದ್ಸಲ ವೆರಿಫೈ ಮಾಡ್ತೀನಿ.
ಎರಡು ವರ್ಷದಿಂದ ಕೊಲೆ ಆಗಿತ್ತು ಮಾರ್ತೇನೆ ಅದೇ ಅದೇ ಕೇಸ್ನಾಗ support ರಾಬರಿಗೆ attack.
ಅದೇ ಕೇಸ್ನಾಗ three nought seven three nought seven ಕೇಸಲ್ಲಿ, ಆ ಕೇಸಲ್ಲಿ ಅರೆಸ್ಟ್ ಮಾಡೋಕ್ಕೆ ಸಹಾಯ ಮಾಡಿದ್ದಕ್ಕೆ ಇದು ಮಾಡಿದಾರಂತೆ.
ಹ್ಞೂ ಸರ್, ಮಾಡ್ತೀನಿ.
ಅವ್ರ ಕೂಡ ಯಾವುದು ತ್ರೀ not seven
ಆ ಕೇಸ್ನಾಗ ರವಿ ಅರೆಸ್ಟ್ ಆಗಿತ್ತಲ್ಲ ಸರ್? Ravi
arrest ಆಗಿ
ಅವ್ರು ಆಂಟಿಸಿಪೇಟರಿ ಬೇಲ್ ತೊಗೊಂಡಿರ್ತಾರೆ.
ರವಿ ಮೇಲೆ ಕೇಸ್ಗಳಿದಾವ ಸರ್?
ರವಿ ಮೇಲೆ ಕೇಸ್ ಇದ್ದಾವೆ. ಅವ್ನು ಗಡೀಪಾರು ಕೂಡ ಆಗಿದ್ದಾರೆ ಒಂದ್ಸರಿ. ಅವ್ರ ಮೇಲೆ ಸುಮಾರು ಹತ್ತರಿಂದ ಮೇ ಜಾಸ್ತಿ ಕೇಸ್.
ರಾಬರಿ ಕೇಸ್ನಾಗ ಮತ್ತೆ ಅರೆಸ್ಟ್ ಆಗಿ ಸರ್ ಮೊನ್ನೆ ಹಾಸ್ಪಿಟಲ್.
ಹರಪನಹಳ್ಳಿಯಲ್ಲಿ ಅರೆಸ್ಟ್ ಆಗಿದ್ದಾರೆ.
Okay okay.
Okay, thank you.
ಪರಿಚಯ ಅದ ರೀ ಭಾಳ.
ಹೆಂಗ್?
ಬ ನಮ್ಮ ಅಣ್ಣನ ಮಗನಿಗೆ ರೈಲ್ ಬ್ರಿಡ್ಜ್ ಅಂತ ಕಲ್ಲು ಎತ್ತಿಕ್ಕಿದ್ರಲ್ಲ, ಯಾರು ಬರಲಿಲ್ಲ.
ಹಾಂ ಹಾಂ
ಎಂಕಣ್ ಬಂದು ನಮ್ಗೆ ಸಪೋರ್ಟ್ ಮಾಡ್ದ, ಧೈರ್ಯ ಕೊಟ್ಟದ. ಆದ್ರೆ ಆತಗ ಅನ್ಯಾಯ ಆಗೈತಿ ಇವತ್ತು. ಆ ಸುಳ ಮಕ್ಕಳನ್ನ ಬಿಡಬಾರ್ದ್ರಿ.
ಅಲ್ಲ, ಈಗ ಅವ್ರು ನಿಮ್ಮ ಅಣ್ಣನ ಮಗನ ಕೊಲೆ ಮಾಡಿದವ್ರೆ ಈಗ ಇದನ್ನ ಕೊಲೆ ಮಾಡ್ಯಾರ ಅಂತ
ಅವರೇ ಸರ್, ರವಿ ಅನ್ನೋದನ್ನ ರವಿನೇ ಮೇನ್ ಕಾರಣ ಅವನೇ.
ಹಾಂ ಹಾಂ ನಿಮ್ಮ ಅಣ್ಣನ ಮಗಂದ ಎದಕ್ಕಾಗಿತ್ರಿ ಕೊಲೆ?
ಅದು ಏನೋ ಸರ್ ಜಗಳ ಆಗ್ಯಾರ ಒಂದಿಸ್ತಾನೆ ಸರ್, ಮತ್ತೆ ಉಳ್ಕಿದ್ ಗೊತ್ತಿಲ್ಲ. ಅವನೇ ಸರ್ ಎರಡೂವರೆ ವರ್ಷ ಆಸ್ಪತ್ರೆ ಬದುಕ್ಯಾನ ಸರ್.
ಪಾಪ ಭಾಳ ದಿನ ಆಸ್ಪತ್ರೆಗಿದ್ರಲ್ಲ ರೀ, ಕೋಮಾದಾಗಿದ್ರ.
ಅಂಥದ್ದು ಬದುಕತ್ ನಾ ಇದು ಎಂಕಣ್ಣ ಬಂದು ನೋಡ್ಕೊಂಡು ನಮ್ಗೆ ಎಷ್ಟು ಸಮಾಧಾನ ಮಾಡ್ತಿದ್ದ. ಇವತ್ತು ಅಂಥ ಮನುಷ್ಯನೇ ಇಲ್ಲ ಅಂದಾಗ ಎಷ್ಟು ದುಃಖ ಆಗತ್ತೆ.
ಅದ ಜಿದ್ದಿಗೆ ಏನ ಕೊಲೆ ಮಾಡ್ಯಾರಂತ್ರಿ ಅವನ್ನ.
ಏ ಇಲ್ಲ ಇಲ್ಲ
ಅಂದ್ರೆ ಅವ್ರ ಪರವಾಗಿ ನಿಂತಾಯ್ತಾ?
ನಿಂತಿದ್ದಲ್ಲ ಸರ್, ಇದ್ದ ನಮ್ಮ ಕಡೆ. ಆದ್ರೆ ಈ ಥರ ಮಾಡ್ಯಾರ ಅಂತ ನಮ್ಗೆ ಗೊತ್ತಿಲ್ಲ ಸರ್. ರಾತ್ರಿ ಗೊತ್ತಾಯ್ತ, ಈಗ ಓಡೆ ಬಂದ್ವಿ ನಾವು.
ಹ್ಮ್
ನಿಮ್ಗೆ ಅವಾಗೆಲ್ಲ ಸಪೋರ್ಟ್ ಮಾಡಿದ್ನನ್ರಿ ಆಯ್ತಾ ನಿಮ್ಮ ಅಣ್ಣನ ಮಗನ ಹಂಗ ಆದಾಗ ನಿಮ್ ಹಾ
ಇದ್ದ ಇದ್ದ ಇದ್ದಾರೆ ವೆಂಕಣ್ಣ ನಮ್ಗಿದ್ದ ಇದ್ದ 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 ಪಾಪ.
ಹ್ಮ್ ಜೊತೆಗೆ ಇರ್ತಿದ್ರಿ ಪಾಪ, ಒಳ್ಳೆ ಮನುಷ್ಯ ರೀ.
ಅರೇ ಅಪ್ಪ, ಅಂಥದ್ದು ಸಿಗೋದಿಲ್ರಿ. ಅಂಥದ್ದು ಕಳ್ಕೊಂಡವ್ರಿಗೆ ಗೊತ್ತೈತಿ ನಾವು, ಅಂತ ಸಿಗೋದಿಲ್ಲ ಅಂತದ್ದು
ಈ ರವಿದೇನ್ರಿ ಕೆಲಸ? ರವಿದ್ ಏನ್ ಮಾಡ್ತಾನ ರವಿ ಉದ್ಯೋಗ?
ಸರ್. ಇಂಥ ಮೋಸ ಮಾಡ ಸರ್. ಅವ್ರಪ್ಪ ಆಟೋ ಹೊಡಿತಿದ್ದ, ನಮ್ಮ ಜೊತೆಗೆ ಆಟೋ ಹೊಡೆದನ. ಅವನ ಹೆಸರು, ಅವ್ರ ಅಪ್ಪನ ಹೆಸರು ಬಸವರಾಜ.
ಹ್ಮ್
ಬಸವರಾಜ ಮಟ್ಟಿ ಆಸ್ಪತ್ರೆ ತಕ ಹಚ್ತಿದ್ದ ಪಳೆವು, ನಾವು ಅಲ್ಲಿ ಹಚ್ತಿದ್ವಿ.
ಅಲ್ಲ, ಬರೀ ಇಸ್ಪಟ್ ಆಡ್ಸೋದು, ಬರೀ ಇಂಥದ ಮಾಡ್ತಾನಂತ ಯಾ ಅದ ರವಿ ಏನ್ರಿ?
ಅವನ್ ಮಾಡ್ಯಾರ ಅವ್ರ ಮಗ ರವಿ.
ರವಿದ್ ಏನ್ರಿ ಉದ್ಯೋಗ?
ಅದೇ ಸರ್, ಕೆಟ್ಟ ಕೆಲಸ ಮಾಡೋದ ನೋಡ್ರಿ ಸರ್.
ಏನ್ ಉದ್ಯೋಗ?
ಅವ್ನು ಉದ್ಯೋಗ ಸರ್ ನೋಡಿಲ್ಲ.
ಏನ್ ಉದ್ಯೋಗ ಏನ್ರಿ ಅದಂದು?
ನಾನು ಆಟೋ ಡ್ರೈವರು, ನಾನು ಆಟೋ ಹೊಡಿತೀನಿ.
ಹಾಂ ಹಾಂ ಅಲ್ಲ ಸರ, ವೆಂಕ ವೆಂಕಣ್ಣ ಭಾಳ ಒಳ್ಳೆತಿದ್ದ ನಿಮ್ಗೆ.
ಇಷ್ಟಂಕರ್ ನಾನು ಹೇಳ್ಬಲ್ಲೆ. ಇದ್ರ ಮೇಲೆ ನಿಮ್ ಬಿಡು ಸರ್. ಭಾರಿ ಒಳ್ಳೆ ಮನುಷ್ಯ ಸರ್ ಆತ.
ಹಾಂ
ಅಂಥದ್ದು ಸಿಗೋದಿಲ್ಲ ಸರ್ ಮತ್ತೆ ನಮಗೀಗ.
ಹಾಂ ಅವರು ಈಗೇನು ನಿಮ್ಮ ಅಣ್ಣನ ಮಗ ಡೆತ್ ಆಗ್ಯಾರಲ್ಲ, ಅವ್ರ ಮನೆಗೆಲ್ಲ ಸಹಾಯ ಮಾಡಿದ್ರಂತ ಹೌದಾ?
ಮಾಡಿದ ಬೆಟ್ಟಿಗೆರೆ ಬಂದಾರ, ನೋಡ್ಯಾರ, ಸಹಾಯ ಮಾಡ್ಯಾರ ಸರ್.
ಹಾಂ ಹಿಂಗೆ ಮೋಸ ಆಗಬಾರ್ದಾಗಿತ್ತಲ್ರಿ.
ಆದ್ರೆ ಹೆಂಕಣ್ಣ ಕಳ್ಕೊಂಡು ಸರ್ ಭಾಳ ಮೋಸ ಸರ್ ಇದು ಸರ್.
ಹಾಂ
ಅದು ಇವ್ರು ಸಿಗೋ ಸರ್, ಇವ್ರು ಏನ್ ಮಾಡ್ತಾರೆ ಗೊತ್ತಿಲ್ಲ ಸರ್. ಕಾನೂನು ಸರ್ಕಾರನೂ ಸತ್ಯ ಅವ್ರು ಸುಮ್ಬಿಟ್ಟೈತಿ. ಮೂರು ವರ್ಷ ಆತ್ ನನ್ನ ಮಗ ಸೊತ್ತು ಹಿಡಿತೀವಿ ಹಿಡಿತೀವಿ ಅಂತಾರೆ. ಏನ್ ಹಿಡಿತಿದಾರೆ ಇವರು? ಪೊಲೀಸರು ಏನ್ ಹಿಡಿತಿದಾರೆ?
ಅಲ್ಲ, ಈಗ ಅವ್ರನ್ನ ಕರೆಕ್ಟಾಗಿ ಅವಾಗ ಶಿಕ್ಷೆ ಕೊಟ್ಟಿದ್ರಪ್ಪ ಅಂದ್ರೆ ಈಗ ಬ- ಪರಿಸ್ಥಿತಿ ಬರ್ತಿದೆ.
ಈಗ ಹಾಕಿದ್ದಿಲ್ಲ ಸರ್, ಹೆಂಕಣ್ಣ ಹಾಕಿದ್ದಿಲ್ಲ ಈ ತರ.
ಹಾ,
ಅವ್ರು ಮಾ ಪೊಲೀಸರು ಸುಮ್ಮನೆ ಬಿಟ್ಟಾರ. ಸುಮ್ ಅವ್ರು ಹಿಡಿದಿಲ್ಲ ಸರ್.
ಅದಕ್ಕೆ
ಅವರು ಅವ್ರು ಹಿಡಿಬೇಕಾಯ್ತು ಅವಾಗ. ಮೂರು ವರ್ಷ ಹೆಂಗ್ ಬಿಟ್ರು ಸರ್ ಅದು? ಇಲ್ಲ ಬಳ್ಳಾರ್ಯಾಗ ಅದನಂತೆ. ಮತ್ ಬಳ್ಳಾರ್ಯಾಗಿದ್ರ ಸತನು ಹಿಡ್ದಿಲ್ಲ ಅಂದ್ರೆ ಮತ್ತೆ ಬೇರೆ ದೇಶಲಿದ್ದು ಹಿಡ್ಕೊಂಡ್ ಬಂದಾರ. ಇಲ್ಲಿ ಬಳ್ಳಾರ್ಯಾಗಿದ್ದು ಯಾಕೆ ಹಿಡ್ದಿಲ್ಲ ಸರ್?
ಅಲ್ಲ, ನಿಮ್ಮ ಅಣ್ಣಂದು ಮಗಂದು ಕೊಲೆ ಆದಾಗ ಇದನ್ನ ಆ ಥರ ಅವ್ರ ಮೇಲೆ ಕ್ರಮ ಕೈಗೊಂಡಿದ್ರೆ ಇಷ್ಟೆಲ್ಲ ಮುಂದೆ ಅನಾಹುತನ ಹಾಕಿದ್ದಿಲ್ಲಲ್ರಿ ಇದು.
ಹಾಕಿದ್ರೆ ಸರ್. ಇವ್ರು ಯಾರು ತೊಗೊಂಡಿಲ್ಲ ಸರ್. ಯಾರು ನೋಡ್ತೀವಿ ಮಾಡ್ತೀವಿ ಅಂತಾರ. ಯಾರು ಮಾಡ್ತಾರೆ, ಏನ್ ಮಾಡ್ತಾರ ಸರ್? ಪೂರ್ಣ ಕಾರಣ ಅಂತಲ್ರಿ. ಮತ್ತೆ ಅವ್ರು ಮಾಡ್ಯಾರ ಸರ್. ಇವ್ರು ಹೊರಗೆ ಆರಾಮ್ ಬೈಲ್ ಕೊಡೋ ಬೇಲ್ ಕೊಡೋದೇನು, ಅವ್ರು ಹೊರಗೆ ಅಡ್ಡಾಡೋದೇನು, ಮತ್ತೆ ಈ ಥರ ಯಾರು ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಎಂಕನ್ ಏನು ಮಾಡ್ತಿದ್ದಾರೆ? ಎಂಕನ್ ಏನು ಮಾಡ್ತಿದ್ದಾರೆ?
ನಾನು ಆಟೋ ಹೊಡೆಯೋನು ಅಷ್ಟೇ.
ಹಾಂ, ಪರಿಚಯ ಇದ್ದ ನಿಮಗೆ?
ಇಷ್ಟಂಕ ತಿಳಿದಿದ್ದು ನಾನು ಹೇಳ್ಬಲ್ಲ. ಆ ಪರಿಚಯ ಇದೆ ಸರ್, ಪರಿಚಯ ಇದೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಲಾಟ್ರಿ ಬಸವರಾಜ.
ಓಕೆ.
ಓಕೆ.
ನಮ್ಮ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಶ್ರೀ ವೆಂಕಟೇಶ್ ಅವರು ನಮ್ಮೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಅವರು ಕೊಲೆಯಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿದ್ದು, ಇದು ಆಗಬಾರ್ದಾಗಿತ್ತು, ಅನ್ಯಾಯ. ಜೊತೆಗೆ ನಾನು ಒಂದು ಮಾತನ್ನು ಹೇಳಿಕೆ, ಪೊಲೀಸ್ ಇಲಾಖೆ ವೈಫಲ್ಯದಿಂದ ಇದು ನಡೀತಾ ಇದೆ. ಅವನು ಮೊದಲೇ ಆಗಸ್ಟ್ ಹದಿನಾಲ್ಕಕ್ಕೇನೋ ಒಂದು ಫೋನು ಬೆದರಿಕೆ ಕಲೆ ಬಂದಿತ್ತಂತೆ. ಆದರೂ ಸಹಿತ ಪೊಲೀಸರು ಯಾರೇ ಎಸ್ ಪಿ ಇರಲಿ ಅಥವಾ ಸ್ಥಳೀಯ ಡಿ ಎಸ್ ಪಿ ಎಲ್ಲರೂ ಕೂಡ್ಕೊಂಡು ಅದಕ್ಕೊಂದು ಪರಿಹಾರ ಹುಡುಕಿ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅವ್ರು ರಕ್ಷಣೆ ಕೊಡಬೇಕಾಗಿತ್ತು. ಇದು ಪೊಲೀಸರ ವೈಫಲ್ಯ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲಿ ನಡೀತಾ ಇದೆ. ಆ ದುರಂತಕ್ಕೆ ನಮ್ಮ ಆತ್ಮೀಯ ಯುವ ಮೋರ್ಚಾದ ಏನು ಯುವ ಮೋರ್ಚಾ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ವೆಂಕಟೇಶ್ ಅವ ಯಾವುದೇ ರೀತಿಯಲ್ಲಿ ಪಕ್ಷದ ಕೆಲಸಕ್ಕಂತೂ ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಸಾಕಷ್ಟು ಯುವಕರನ್ನು ತಯಾರು ಮಾಡುವಂಥ ವ್ಯಕ್ತಿ ಅವ. ಅವ್ರ ಮನೆಗಳನ್ನು ಸಹಿತ ನೋಡಿ ಏನೇ ಕಷ್ಟ ಬಂದರೂ ಸಹಿತ ತನ್ನ ಮನೆ ಇನ್ನೋರಿಗೆ ಅವ್ನಿಗೇನೋ ಆಸ್ತಿ ಇಲ್ಲಿಲ್ಲ, ಆದ್ರೆ ಅವ್ನು ನೋಡಿದ್ರೆ ಎಲ್ಲ ಹುಡುಗರು ನೂರಾರು ಹುಡುಗರಿಗೆ ಸಹಾಯ ಮಾಡುವಂಥ ವ್ಯಕ್ತಿ. ಇದು ನಮ್ಮ ದುರ್ದೈವ. ಆದ್ರೆ ಪೊಲೀಸ್ ಇಲಾಖೆ ವೈ ವೈಫಲ್ಯ ಅಂತೂ ಕಾಣ್ತದೆ ನಮಗೆ. ಅದಕ್ಕೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕ್ರಮ ತೆಗೆದುಕೊಳ್ಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಕೂಡಲೇ ಆಗಬೇಕು.